ಆ, ಎಲ್ರಿಗೂ ನಮಸ್ಕಾರ. ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ಆ, ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿ ಸರೋಜಾದೇವಿ ಅಮ್ಮ ಅವ್ರಿಗೆ ಎಲ್ಲ ಮಾಧ್ಯಮದವರು ಸಹಿತ, ನಮ್ಮ ಎಲ್ಲ ಸಹೋದ್ಯೋಗಿಗಳ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು, ಅದಾಯ್ತು. ಆ, ಈಗ ಒಂದು ವಿಚಾರದ ಮೂಲಕ ಶುರು ಮಾಡ್ತೀವಿ. NoCocaine ಇವತ್ತು ಇಲ್ಲಿ ಕರೀಲಿಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಆ, ಈ ಜಾಗದಲ್ಲಿ ಒಂದು important, if I get a chance to ask sorry ಯಾರನ್ನ ನಾನು ಕೇಳಬೇಕು ಅಂದ್ರೆ ಅದು ನಮ್ಮ ಶೋಭರಾಜ್ ಸರ್. ಯಾಕೆಂದ್ರೆ ತ್ರೀ ಇಯರ್ಸ್ ಹಿಂದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಅಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲಿ ನಡೆದಿತ್ತು. ನಟಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಂಥ ಸಮಯ. ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್, ದಯಮಾಡಿ ತಾವು ಗಮನದಲ್ಲಿರಲಿ ಅಂತ ಹೇಳ್ತೀನಿ. ಶೂಟ್ ನಡೀತಾ ಇತ್ತು. ಬೆಳಗ್ಗೆ ಹೊತ್ತು ನಾನು ಅಂದೆ, ಸರ್ ಒಂದು ಟೆನ್ ತರ್ಟಿ ಲೆವೆನ್ಗೆ ಬಂದ್ಬಿಡಿ ಅಂತ. ಎಸ್, ನಾನು ಟೆನ್ಗೆಲ್ಲ ಇರ್ತೀನಮ್ಮ ಅಂತ ಹೇಳಿದ್ರು. ಸೊ ಟೆನ್ಗೆಲ್ಲ ರೆಡಿಯಾಗಿ ಬಂದರು. ಸೊ ಆಯಿತು. ಅದನ್ನ ಸಾಯಿ ಕುಮಾರ್ ಸರ್, ಕುರಿ ಪ್ರತಾಪ್ ಎಲ್ಲರದು ಇತ್ತು. ಅಂಡ್ ಅವರು ತೆಲುಗುದು ಯಾವುದೋ ಸಿನಿಮಾಗೆ ಹೋಗ್ಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್. ಶೋಭರಾಜ್ ಸರ್ ಇನ್ನೇನು ಮುಗಿಸ್ಬಿಡ್ಣ ಸರ್ ಮುಗಿಸ್ಬಿಡ್ಣ ಅಂತ ಹೇಳಿ ಮಧ್ಯಾಹ್ನ ಎರಡು ಮೂರು ನಾಲ್ಕು ಫಸ್ಟ್ ಶಾಟ್ ತೆಗೆದಿದ್ದು ಐದೂವರೆಗೆ. ಆ ದಿನ ನನಗೆ ಇವತ್ತಿಗೂ ಆ ಗಿಲ್ಟ್ ನನ್ಗೆ ಯಾವತ್ತಿಗೂ ಅದು ಕಾಡ್ತಾ ಇದೆ. ಸೊ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗಂದು ಒಂದು ಸಿನಿಮಾ ಇತ್ತು, ಇಲ್ಲಿಂದ ವಾಪಸ್ ಕಾರ್ ತಗೊಂಡು ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು. ಸೊ ಸತತ ಮೂರು ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡದಂಥವ್ರು. ಸೊ ಅದೆಲ್ಲ ಆಯ್ತು. ಯಾಕೆ ಇವತ್ತು ಅದನ್ನ ಮಾತ್ರ ನೆನ್ಸ್ಕೊಳ್ತಾ ಇದೀನಿ ಅಂದ್ರೆ, ಇದು ಕಲಾವಿದ್ರ ಒಂದು ವಿಚಾರ ರಿಲೇಟೆಡ್ ಇದೆ ಅದಕ್ಕೆ. ಅದಾಯ್ತು. ಡಬ್ಬಿಂಗ್ ಸಮಯಕ್ಕೆ ಅಂತ ಕರೆದೆ, ರಾಜೇಶ್ ರಾಮನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡಿಬೇಕಾದ್ರೆ, ಸರ್ ನಾಳಿದ್ದು ಡಬ್ಬಿಂಗ್ ಇವ್ರು ಇರೋ ಬಂದ್ಬಿಡ್ತೀನಮ್ಮ, ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ, ಅವ್ರ ಸ್ಟೈಲಲ್ಲಿ ಅವ್ರು ಏನೋ ಹೇಳಿದ್ರು ಬರ್ತೀನಿ ಅಂತ. ಎಷ್ಟೊಂದು ಆರು ಅಲ್ಲಿ ಪ್ರಥಮಲ್ಲಿ ನಂದು ಲಗ್ಗೆರೆ ಹತ್ರ ನಡೀತಾ ಇತ್ತು, ಸಾರಿ ಸುಮ್ಮನಹಳ್ಳಿ ಹತ್ರ ಆರೂವರೆಗೆ ಪ್ಯಾಕಪ್ಪು, ನೀನು ಏಳು ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಆ ದಿನ ಏನಾಯ್ತು, ನಾವು ಆರೂವರೆಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲಿ ಕಾಯ್ತಾ ಇದ್ವಿ. ಏಳು ಎಂಟು ಒಂಬತ್ತು ಹತ್ತು ಹತ್ತುವರೆ ಆಯ್ತು. ಬಹುಶಃ ಹತ್ತು ಮುಕ್ಕಾಲ್ಗೆ ಸರ್ ಇನ್ನೇನು ಬರದೇ ಇಲ್ವೇನೋ ಅಂತ ಅನ್ಕೊಂಡು ಆಗ ಬಂದ್ರು. ಬಂದಾಗ ಯಾಕೆ ಸರ್ ಎಷ್ಟೊಂದು ಲೇಟ್ ಆಗುತ್ತೆ, ನನಗೆ ಆಗ ಗಿಲ್ಟ್ ಕಾಡ್ತೈತೆ, ಏನಾದ್ರು ಮಿಸ್ಟೇಕ್ ಮಾಡ್ಬಿಟ್ಟಿದ್ದೆ ನಾನು ಇವ್ರ ವಿಚಾರ, ಅವತ್ತು ನಾನು ಕಾಯಿಸಿದ ಅದಕ್ಕೆ ರಿವೆಂಜ್ ತಗೋತಾರ ಅನ್ಕೊಂಡು ಕೇಳಿದೆ. ಆಗ ಸರ್ ಬಹಳ ತುಂಬಾ ಅದ್ಭುತವಾದ ಒಂದು ಮಾತು ಹೇಳಿದ್ರು. ಪ್ರಥಮ್ ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ, ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ, ಏನು ಒನ್ ಅವರ್ ಎಕ್ಸ್ಟೆಂಡ್ ಆದ್ರೆ ನಿಮ್ಗೆ ಐನೂರು ರೂಪಾಯಿ ಹೋಗುತ್ತೆ ಅಷ್ಟೇ. ಸೊ ಅಲ್ಲಿ ಶೂಟ್ ನಡೀತಾ ಇತ್ತು, ಬೇರೆಯವ್ರ ಸಿನಿಮಾ ನಡೀತಾ ಇದೆ, ಬರೀ ಎರಡು ಶಾಟ್ ಉಳ್ಕೊಂಡೈತೆ, ಮಳೆ ನಡೀತಾ ಮಳೆ ಬೀಳ್ತಾ ಇದೆ ಪ್ರಥಮ್. ನಾನು ಎರಡು ಶಾಟ್ ಅದು ಮಾಡ್ಕೊಟ್ಬಿಟ್ಟು ಬಂದ್ರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆಗೋದು ತಪ್ಪುತ್ತೆ. ನಿನ್ಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು, ನೀನೇ ಯೋಚನೆ ಮಾಡು. ಅದಕ್ಕೋಸ್ಕರ ಮಳೆ ನಿಂತ ಮೇಲೆ ಎರಡು ಶಾಟ್ ಮುಗ್ಕೊಟ್ಬಿಟ್ಟು ಮಾಡೋಣ ಅಂತಿತ್ತು. ಸೊ ಅದು ಒಂಬತ್ತು ಒಂಬತ್ತುವರೆ ಆಯಿತು. ಮೇಕಪ್ ಎಲ್ಲ ತೆಗೆದು ಬರೋದು it takes around ಒಂದು ಟೆನ್ ಟೆನ್ ತರ್ಟಿ ಆಯಿತು. ಅಲ್ಲಿಂದ ಬಂದ್ವಿ, ಊಟಕ್ಕೆ ಕೂತ್ಕೊಂಡು ಮುಗಿಸಿ ಹನ್ನೊಂದು ಗಂಟೆ ಬಂದಿದ್ದೀನಪ್ಪ. ಸೊ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು, ಯೋಚನೆ ಮಾಡು. ಇನ್ನೊಂದು ನಿಮಿಷ, ಇಲ್ಲ ಸರ್ ಅದು ಬೆಸ್ಟ್. ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ. ಸೊ ಅವತ್ತಿಂದನೂ ನಮ್ಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡವರು. ಸೊ ಈ ಕಾರಣಕ್ಕೆ ಅವತ್ತು ಶೋಭರಾಜ್ ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನ್ಗೆ ಯಾವಾಗಲೂ ಅದು ಕಾಡ್ತಾ ಇರುತ್ತೆ. ವಂಡರ್ಫುಲ್ ಆಕ್ಟರ್, ನಾನು ಯಾವಾಗಲೂ ಅವ್ರನ್ನ ಇಷ್ಟ. ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂಥ ನಟ. ಇವತ್ತು NoCocaine ಸಿನಿಮಾ ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ. ಇದು ಹೆಂಗೆ ಅಂದ್ರೆ, ಆ, ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ತಾ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅನ್ಕೊಂಡಿದ್ದೆ. ಸೊ ಅಂತ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆನೆ ಮಾಡಬೇಕು ಅಂತ. ವಿಷ್ಣು ಸರ್ ಮೆಚ್ಚಿದಂತ ನಟ. ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು, ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜ ನರಸಿಂಹ, ಅದರಲ್ಲಿ ವಿಷ್ಣು ಸರ್ದ ಎಷ್ಟು ಪವರ್ಫುಲ್ ಪಾತ್ರ ಇದೆಯೋ ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಈ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ. ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್. ಅದಾದ್ಮೇಲೆ ನಟ ಭಯಂಕರ್ ನಂತರ ಇನ್ನೂ ಬ ಮುಖ್ಯವಾದವ್ರ ಜೊತೆ ಮಾಡಬೇಕು ಅಂತಿದ್ದಾಗ ಅವಕಾಶ ಮಾಡ್ಕೊಡೋದು ಕೌರವ ವೆಂಕಟೇಶ್ ಸರ್. ನಾನು ಈ ಸಮಯದಲ್ಲಿ ಧನ್ಯವಾದ ಹೇಳಿ ಹೇಳ್ತೀನಿ. ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ. ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟ ಭಯಂಕರ ಸಿನಿಮಾದಲ್ಲಿ ಒಂದು ಅತಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ. ಅತ್ಯುತ್ತಮ ಪೋಷಕ ನಟ. ಆ ಶ್ರಮಕ್ಕೆ ಸಿಕ್ಕ ಬಳುವಳಿ ಆಗಿತ್ತು, ಗೌರವ ಆಗಿತ್ತು. ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ. ಅಂಡ್ ಇನ್ನೊಂದು ಬಹಳ ಮುಖ್ಯವಾದ ನನ್ನ ನಾನು ತುಂಬಾ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಅಂದ್ರೆ ಅದು ಶ್ರೀಧರ್ ಸರ್. ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಮಾಡ್ತಾ ಇದ್ದಾರೆ. ನನಗೆ ಈ ಸಿನಿಮಾದಲ್ಲಿ ಏನು ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಆ, ಒಂದು ಫೋರ್ಸ್ ಆಕ್ಚುಲಿ ಶೋಭರಾಜ್ ಸರ್ ಪಾತ್ರದಲ್ಲಿದೆ ಅಂತಾದ್ರೆ, ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಒಂದು ಸೆಂಟ್ರಲ್ ಡಿಫೆನ್ಸ್ ಮಿನಿಸ್ಟರ್ ಆಗಿ ನಮ್ಮ ಶ್ರೀಧರ್ ಸರ್. ಇವ್ರ ಜೊತೆ ಕೆಲಸ ಮಾಡೋಕೆ ಕಲಿಯೋದು ನಂಗೆ ಬಹಳ ಖುಷಿ. ರೀಸೆಂಟ್ ಆಗಿ ಅವರ ಮನೆಗೆ ಕರೆದಿದ್ರು, ಡೇಟ್ಸ್ ಎರಡು ಸಲ ಮಿಸ್ ಆಯ್ತು. ಇನ್ನು ಈ ಸಲ ಈ ಎಡವಟ್ಟಾಗೋದ್ರೆ ಬಹುಶಃ ಗ್ಯಾರಂಟಿ ನೆಕ್ಸ್ಟ್ ಮಾತಾಡಕ್ ಆಗದೆ ಇದ್ದಂಗೆ ಆಗ್ಬಿಡ್ಬೋದೇನೋ. ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟಾಗ್ಬಿಟ್ಟು ಟುಪುಕ್ಕನೆ ಮನೆಗೆ ಹೋಗಿ ಮಾತಾಡ್ಕೊ ಬಂದ್ಬಿಡಮ್ಮ ಅಂತ ಮನೆಗೆ ಹೋದೆ. ಮನೆಗೆ ಬನ್ನಿ ಪ್ರಥಮ, ಅಲ್ಲೇ ಮಾತಾಡೋಣ ಅಂತ. ಅವ್ರ ತಾಯಿದು ಅರವತ್ತನೇ ಸರ್ ಎಷ್ಟನೇ ವರ್ಷ ತಮ್ಮದು ಒಂದು ಕಾರ್ಯಕ್ರಮ ಮಾಡಿದ್ದು. ಸೊ ಅದನ್ನ ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು. ಬಹಳ ಬಹಳ ವಿಶೇಷವಾದ ಪೂಜೆ ಮಾಡಿಸಿ, ತೊಂಬತ್ತು ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾದ ಪೂಜೆ ಮಾಡಿಸಿ ಒಂದು ಬೆಳ್ಳಿದು ಒಂದು ವಿಶೇಷವಾದ ಮೊಮೆಂಟ್ ನನಗೆ ಕೊಟ್ಟರು. ಇವತ್ತು ನನ್ನ ದೇವ್ರ ಮಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದೆ ಮತ್ತೆ ಕೃಷ್ಣನ್ ಫೋಟೋ ಪಕ್ಕದಲ್ಲಿ ಅದಿದ್ದೆ. ಅದು ಯಾವಾಗ ಬಂತೋ ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗ್ಲಿ, ಈವೆಂಟ್ಸ್ ಆಗ್ಲಿ, ಸಿನಿಮಾ ಆಗ್ಲಿ ನಡೀತಾನೆ. ಇದೆಲ್ಲ ಹದಿನೈದು ದಿನದ ಬೆಳವಣಿಗೆ. ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು, ಅಲ್ಲಿಂದ ಆದಂತಹ ಬೆಳವಣಿಗೆ, ಇದೆಲ್ಲವೂ ಒಂದು ವಂಡರ್ಫುಲ್. ಎಲ್ ಸೊ ಎಲ್ಲ ಒಂದು ಒಳ್ಳೆಯ ಮನ್ಸುಗಳು ಒಂದ್ ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಎಷ್ಟೆಲ್ಲ ಹಿನ್ನಡೆಗಳಾಗಿದ್ರು ಸಹಿತ ಶೋಭರಾಜ್ ಸರ್ ಜೊತೆಲಿ ನಿಂತಿದ್ದು ಕೊಕೇನ್ಗೆ, ಅಂಡ್ ಶ್ರೀಧರ್ ಸರ್ ನಿಂತಿದ್ದು, ಆ, ಇದೆಲ್ಲದ್ರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಅವರು, ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಬಹಳ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾರೆ. Because of ಇದಕ್ಕೆ ನಾನು ಕೌರವ ವೆಂಕಟೇಶ್ ಸರ್ಗೆ ಧನ್ಯವಾದ ಹೇಳ್ತೀನಿ. ಇದು out and out action cinema. So ನಿಮ್ಗೆ ಒಂದು ನೆನ್ಪಿಟ್ಕೊಳ್ಳಿ, ಇನ್ ಕೌರವ ವೆಂಕಟೇಶ್ ಜೊತೆ ಹಾಕೊಂಡ್ರೆ ಸೆಂಟಿಮೆಂಟ್ ಸಿನಿಮಾ ತೆಗಿಯಕ್ಕಾಯ್ತದ, ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ತೆಗಿಯಕ್ಕಾಯ್ತದೆ. ಇವ್ರು ಅಂದ್ರೆ ಮಾಸು. ಈಗ ಅಲ್ಲೊಂದು ಬಸ್ ಬಂತು ಸರ್, ನೋಡಿದೆ ಸರ್, ಸರ್ ಅಲ್ಲಿ ಬಂತು ಬಸ್ಸು, ಬಿಡಿ ಪ್ರಥಮ್ ನೆಕ್ಸ್ಟ್ ಬ್ಲಾಸ್ಟೇ ಮಾಡಿಸ್ಬಿಟ್ಟ ಬಸ್ಸೇ. ಇವ್ರು ಶುರು ಮಾಡೋದು ಹಂಗೆ ಸರ್, ಮಾ ತೆಗ್ರಿ ಅವ್ರು ಬ್ಲಾಸ್ಟ್ ಬತ್ತಿದ್ದಂಗೆ. ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿದ್ವಿ. ಇವರು ಕಷ್ಟಪಟ್ಟು ಮೂವತ್ತು ವರ್ಷ ರೀ ಸಿನಿಮಾ ಮಾಡಿ ದುಡ್ಡು ಮಾಡಿದ್ರು, ಹೆಸರು ಮಾಡಿದ್ರು, ಗೌರವ ಸಂಪಾದನೆ ಮಾಡಿದ್ರು. ಇವ್ರು ಕಷ್ಟಪಟ್ಟು ವರ್ಚಸ್ಸು ಸ್ಮಾಲ್ ಸ್ಕ್ರೀನ್ ಎಲ್ಲ ಮಾಡಿದ್ರು. ಇವರು ಬೇರೆಯವ್ರ ಮನೆ ಹೊಡೆದಾಕಿ ಬ್ಲಾಸ್ಟ್ ಮಾಡಿ ಬೇರೆಯವ್ರ ಅಯ್ಯೋ ಅನ್ಸಿ ದುಡ್ಡು ಮಾಡಿದ್ರು, ಹೊಡೆದು ರಕ್ತ ಬರ್ಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಗಾಜು ಹೊಡ್ದಾಗ, ಹೌದಲ್ಲ ಸರ್?
ಹೌದು, ಏನು ಸಿನಿಮಾದಲ್ಲಿ ಸರ್?
ಅದು ಸಿನಿಮಾದಲ್ಲಿ ಸಿನಿಮಾದಲ್ಲಿ
ನಾನು ನಾನು ಹ್ಞೂ ಅಂದ್ಬಿಟ್ರೆ ನನಗೆ ಯಾವ್ದ್ರೆಲ್ಲ ಬೀಳಿಸ್ಬಿಟ್ಟು ಕಾಲು ಮಾಡ್ದಾಕ್ಬಿಟ್ರೆ.
ನಾ ಯಾರ ಮನೆ ತಲೆ ಹೊಡೆದಿರೋದು ಸಿನಿಮಾದಲ್ಲಿ, ಸಿನಿಮಾಗೆ ಸಂಬಂಧಪಟ್ಟಿರೋದು.
ಏ ಬೇಡ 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 ಬೇಡ, ಹಂಗಲ್ಲ. ಸೊ ಸಿನಿಮಾದಲ್ಲಿ ಮಾಡಿದಂತಹ ಗೌರವ ವೆಂಕಟೇಶ್ ಸರ್. ಸೊ ನಾನು ಒಂದು ಮಾತು ಹೇಳ್ತೀನಿ, ಫ್ರಮ್ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಅವ್ರು ಬಹಳ ಒಳ್ಳೆಯ ಫೈಟರ್ ಆಗಿ ಬಂದು ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಫೈಟರ್ ಆಗಿ ಬಂದವರು. ಸೊ ಇಪ್ಪತ್ತೈದು ವರ್ಷದಿಂದ ಸತತ ಸಿನಿಮಾಗಳು, ಸಾವಿರಾರು ಸ್ಟಂಟ್ಗಳನ್ನ ಕಂಪೋಸ್ ಮಾಡಿದವರು. ಸೊ ನಮ್ಮ ಕರ್ನಾಟಕದಲ್ಲೇ ಮಾಡ್ಬೇಕಾದ್ರಿಂದ ಒಂದು ಸ್ನೇಹ ಶುರುವಾಯಿತು. ಬಹಳಷ್ಟು ಒತ್ತಡಗಳು, ಏರಿಳಿತಗಳೆಲ್ಲವೂ ಆಗಿ ಒಂದು ಸ್ನೇಹ ಒಂದು ಕಾಫಿ ಟೀ ಕುಡಿಯೋಕೆ ಸೀಮಿತ ಆಗಬಾರ್ದು, ಒಂದು ಕಡೆ ಸುತ್ತಾಡೋದಕ್ಕೆ ಸೀಮಿತವಾಗಬಾರ್ದು ಅನ್ನೋ ಥರದಲ್ಲಿದ್ದು ಒಂದೊಳ್ಳೆ ಸಿನಿಮಾ ಮಾಡೋಣ ಅಂತ ಹುಟ್ಕೊಂಡಿದ್ದೆ no cocaine cinema. So cocaine ಸಿನಿಮಾಗೆ ಸಾರಥಿಯಾಗಿ ಅವ್ರು ಬಂದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ಅದೇನು ಬೇಕೋ ಮಾಡೋ ಪ್ರಯತ್ನ ನಾನು ಮಾಡಿದೆ. ಸೊ ಶ್ರೀಧರ್ ಸರ್ ಎಲ್ಲರೂ ಒಂದಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಜೊತೆಯಾಗಿ ಈ ಸಲ ಕೈ ಹಿಡಬೇಕು ಅಂತಂದ್ರು. ಇವರೆಲ್ಲರ ಸಮಾಗಮ ಒಂದೊಳ್ಳೆಯ cinema. So over to Sridhar sir. So Sridhar sir ಮಾತಾಡಬೇಕು.
ಅಲ್ಲ, ನೀವು ಮಾತಾಡಿ ನನಗೆ ಸುಸ್ತಾಯ್ತು,
ಇಷ್ಟೊತ್ತು ಮಾತಾಡ್ದಲ್ಲ ಇವ್ರು ಎದುರಿಸಿ
ಇಂಟರ್ವೆಲ್ ಇಲ್ವಾ?
ನನಗೆ ಸುಸ್ತಾಯ್ತು.
ಇಂಟ್ರೋಲ್ಲೇ ಬಿದ್ದು ಯಾರು ಶೂಟ್ ಮಾಡ್ತಿಲ್ಲ ಇಂಟ್ರೋಲ್ಗೆ.
ಅಲ್ಲ, ಇಲ್ಲಿ ಈಗ ಮಾತಾಡಿದ ಒಂದು ಇಂಟರ್ವೆಲ್.
ಅಲ್ಲ, ಮಾತಾಡಿಸ್ಬೇಡ ಅಂದ್ರು ನನಗೆ ಸುಸ್ತಾಯ್ತು. ಎನಿವೆ, ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು. Welcome. No cocaine cinema Pratham ಅವರು ಎಲ್ಲ ಹೇಳಿದ್ದಾರೆ. ಮೊದಲನೇದಾಗಿ ನಮ್ಮ ವೆಂಕಟೇಶ್ ಮಾಸ್ಟರ್ ಜಿ ಅವ್ರದ್ದು ನಮ್ಮದು ಸ್ನೇಹ ನಲವತ್ತು ವರ್ಷದ ಹಿಂದೆ. ನಾನು ಆಗ್ತಾನೆ ಇಂಡಸ್ಟ್ರಿಗೆ ಬಂದಾಗ ಹಾಸನ್ ರಘು ಮತ್ತು ರಘು ಸರ್ ಮತ್ತು ಇವ್ರುಗಳದ್ದೆಲ್ಲ ಪರಿಚಯ ಆಗಿತ್ತು. ಬಟ್ ಇವತ್ತು ಅವರ ಡೈರೆಕ್ಷನ್ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕಿದೆ. Thanks to director sir and nice my close friend Shobharaj ಅವರು. ಒಂದು ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ. ಇನ್ನೇನು ಅವ್ರ ಬಗ್ಗೆ ನಾವೇನು ಹೇಳಬೇಕಾದಿಲ್ಲ, ಎಲ್ರಿಗೂ ಇಡೀ ಚಿತ್ರರಂಗಕ್ಕೆ ಗೊತ್ತಿರೋರು.
Busy Basavaraju sir.
Yeah and Pratham Pratham ಅವ್ರನ್ನ ಹ್ಯಾಕ್ ಕರಿಬೇಕು ಅಂತ ಗೊತ್ತಿಲ್ಲ. ಒಳ್ಳೆ ಹುಡುಗ ಪ್ರಥಮ್ ಅಂತಾರೆ ಅಂತ ಎಲ್ಲರೂ ಹೇಳಿರೋದು. ಬಟ್ ಮೀಟ್ ಮಾಡಿದ ಮೇಲೆ ಗೊತ್ತಾಯ್ತು ಪ್ರಥಮ್ ನಿಜವಾಗ್ಲೂ ಒಳ್ಳೆ ಹುಡುಗ ಅಂತ. ಒಳ್ಳೆ ಹುಡುಗ ಪ್ರಥಮ್. ನಾನು ಪ್ರಥಮನ್ ನೋಡಿದ್ದೆಲ್ಲ ಬೇರೆ ಬೇರೆ ಟೆಲಿವಿಷನ್ ಶೋಸಲ್ಲಿ, ಬಿಗ್ ಬಾಸ್ ಇದರಲ್ಲಿ ಎಲ್ಲರನ್ನೂ ತಲ್ಲಣಗೊಳಿಸಿದ ವ್ಯಕ್ತಿ. ಯಾರನ್ನೂ ಮಾತಾಡಕ್ ಬಿಡದ ಹಾಗೆ ಫಸ್ಟ್ ಟೈಮ್ ಮಿಕ್ಕವರೆಲ್ಲ ಸೈಲೆಂಟ್ ಆಗಿದ್ದು ಇವರು ಗೆದ್ದಂಥ ವ್ಯಕ್ತಿ ಪ್ರಥಮ್. ಈ ಸಿನಿಮಾದಲ್ಲಿ ಮೀಟ್ ಮಾಡೋ ಚಾನ್ಸ್ ಆಯಿತು. ತುಂಬ ಚೆನ್ನಾಗಿ ಕತೆ, ಸ್ಕ್ರೀನ್ ಪ್ಲೇ ತುಂಬ ಒಳ್ಳೆ ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ. ಈ ಕೊಕೇನಿನಿಂದ ಹೇಗೆ ದೇಶದ ವ್ಯವಸ್ಥೆಗೆ, ಆಂತರಿಕ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗತ್ತೆ, ಪ್ಲಸ್ ಜನಗಳು ಆ ಕೊಕೇನಿಂದಾಗಿ ಯಾವ ಯಾವ ರೀತಿ ತೊಂದರೆಗಳಾಗತ್ತೆ, ಯೂತ್ಗೆಲ್ಲ ಎಷ್ಟು ಕಷ್ಟ ಆಗತ್ತೆ ಅನ್ನೋ ಒಂದು ಅದ್ಭುತವಾದ ಒಂದು ಕಥೆ ಮಾಡಿದ್ದಾರೆ. ಇದರಲ್ಲಿ ಇವ್ರು ಹೇಳಿದಾಗೆ ನಮಗೆ ಸೆಂಟ್ರಲ್ ಒಂದು ಡಿಫೆನ್ಸ್ ಮಿನಿಸ್ಟರ್ ಪಾತ್ರ ತುಂಬ ಮುಖ್ಯವಾದ ಪಾತ್ರ, ತುಂಬ ಚೆನ್ನಾಗಿದೆ. ಬೆಳಗಿಂದ ಒಳ್ಳೊಳ್ಳೆ ಸೀನ್ಗಳು ಮಾಡಿದ್ವಿ. ಈ ಇದರಲ್ಲಿ ಹೀರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ, ನಮ್ಮ ಕಮಿಷನರ್ಗೆ ಮಿಕ್ಕಿದವ್ರಿಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ಅಷ್ಟೇ ಈ ಕಥೆಯಲ್ಲಿ ಅಷ್ಟೇ ಒಂದು ಮುಖ್ಯವಾದ ಸನ್ನಿವೇಶಗಳಲ್ಲಿ ಮುಖ್ಯವಾದ ಪಾತ್ರ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆಯ ಪಾತ್ರ ಭಾಳ. ಇದು ನಿಜವಾಗ್ಲೂ ಈ ಸಬ್ಜೆಕ್ಟು ಇವತ್ತಿನ ಇದಕ್ಕೆ ತುಂಬ ಒಳ್ಳೆ ಸಬ್ಜೆಕ್ಟು ತಗೊಂಡಿದ್ದಾರೆ. ಇವತ್ತಿನ ಪ್ರೆಸೆಂಟ್ ಡೇ ಸಿಚುಯೇಷನ್ಗೆ ಒಳ್ಳೆ ಸಬ್ಜೆಕ್ಟ್ ತಗೊಂಡಿದ್ದಾರೆ. ಒಳ್ಳೇದಾಗಲಿ ಅಂತ ಹೇಳ್ತೀನಿ. Good luck, good luck to whole team sir.
Thank you sir.
Thank you.
Shobi.